ನಮಸ್ಕಾರ. ಇಂದು ಸ್ಟುಡಿಯೋದಲ್ಲಿ ನಮ್ಮೊಂದಿಗೆ ರಾಜಯೋಗಿನಿ ಬ್ರಹ್ಮಕುಮಾರಿ ರವಿಕಲಾ ಅಕ್ಕನವರಿದ್ದಾರೆ. ಅಕ್ಕನವರೇ, ಸ್ವಾಗತ. ಸತ್ಸಂಗದ ಬಗ್ಗೆ ನೀವು ಹೇಳ್ತಿರಲ್ಲ, ಸತ್ಸಂಗ ಅಂದ ತಕ್ಷಣ ಬಹಳಷ್ಟು ಜನರಿಗೆ ನೆನಪಿಗೆ ಬರುವಂತ ಮಾತು ಭಜನಾ ಮಂಡಳಿ ಇರ್ಬೋದು, ಹರಿಕೀರ್ತನೆ ಇರ್ಬೋದು, ಎಲ್ಲಾದ್ರೂ ಧರ್ಮಕ್ಕೆ ಸಂಬಂಧವಾದ ಏನಾದ್ರೂ ಸಭೆ ಇದ್ರೆ ಅದನ್ನ ಅವ್ರು ಸತ್ಸಂಗ ಅನ್ಕೊಳ್ತಾರೆ. ಈಗ ನೀವೇನ್ ಡೆಫಿನೇಷನ್ ಕೊಟ್ಟರು ಸತ್ಸಂಗ ಅಂದ್ರೆ ಸತ್ಯದ ಜೊತೆ ಸಂಘದಲ್ಲಿ ಇರೋದು ಅಂತ ಹೇಳ್ತಾ ಇದ್ದೀರೋ, ಅದು ಫಸ್ಟ್ ಟೈಮ್ ನಾನು ಕೇಳ್ತಾ ಇರೋದು. ಬಹಳಷ್ಟು ನಮ್ಮ ವೀಕ್ಷಕರಿಗೂ ಕೂಡ ಇದು ಹೊಸ ಡೆಫಿನೇಷನ್ ಅನ್ನಿಸ್ಬಹುದು. ಆದ್ರೆ ಸತ್ಸಂಗಕ್ಕೆ ಏನು ಹೋಗ್ತಾರಲ್ಲ ಜನ, ಸತ್ಸಂಗಕ್ಕೆ ಹೋಗ್ತಾ ಇದ್ದೇವೆ ಅಂತ, ಆ ಸತ್ಸಂಗಕ್ಕೂ ಇದಕ್ಕೂ ಏನು ಕನೆಕ್ಷನ್ ಇಲ್ವೇ?
ಸತ್ಸಂಗ ಅಂತಂದ್ರೆ ನಮ್ಮಲ್ಲಿ ಸತ್ಯದ ವಿಚಾರಗಳು ಬರಬೇಕು, ಸತ್ಯ ವಿಚಾರಗಳಿಗೆ ಪುಷ್ಟಿ ಸಿಗಬೇಕು ಅಂತ. ಅದನ್ನ ಶಂಕರಾಚಾರ್ಯರು ಬಹಳ ಸುಂದರವಾದ ವಿಚಾರ ಅವರ ಒಂದು ಕೃತಿಯಲ್ಲಿ ಹೇಳ್ತಾರೆ. ಸತ್ಸಂಗತ್ವೇ ನಿಸ್ಸಂಗತ್ವ. ನಾವು ಯಾವುದನ್ನ ಸತ್ಸಂಗ ಅಂತ ಕರೀಲಿಕ್ಕೆ ಸಾಧ್ಯ? ಅದಕ್ಕೆ ನಾನು ಈ ವಿಚಾರವನ್ನು ಹೇಳ್ತಾ ಇದ್ದೀನಿ. ಸತ್ಸಂಗತ್ವೇ ನಿಸ್ಸಂಗತ್ವ. ಸತ್ಸಂಗದಲ್ಲಿ ಬಂದಾಗ ಮನುಷ್ಯ ನಿಸ್ಸಂಗಿ ಆಗ್ತಾನೆ, ಡಿಟ್ಯಾಚ್ ಆಗ್ತಾನೆ. ಇದು ಮೊಟ್ಟ ಮೊದಲನೇ ಕ್ಯಾರೆಕ್ಟರ್. ಇದನ್ನ ನಾವು ಸತ್ಸಂಗ ಅಂತ ಹೇಳಲಿಕ್ಕೆ ಆವಾಗ ಮಾತ್ರ ಸಾಧ್ಯ, ಯಾವಾಗ ನಾನು ನಿಸ್ಸಂಗಿ ಆಗ್ತೇನೆ ಅಂದ್ರೆ ಎಲ್ಲ ಸಂಘದಿಂದ ನನ್ನನ್ನು ನಾನು ಡಿಟ್ಯಾಚ್ ಮಾಡ್ಕೊಳ್ತೇನೆ. ಈ ಭೌತಿಕ ಜಗತ್ತಿನ ಏನ್ ಎಳೆತಗಳಿವೆಯೋ ವ್ಯಕ್ತಿಯ ರೂಪದಲ್ಲಿ, ವಸ್ತುವಿನ ರೂಪದಲ್ಲಿ, ವೈಭವದ ರೂಪದಲ್ಲಿ, ಅದರಿಂದ ನಾನು ಡಿಟ್ಯಾಚ್ ಮಾಡ್ಕೊಳ್ತೇನೆ. ಫಸ್ಟ್ ಸತ್ಸಂಗತ್ವೇ ನಿಸ್ಸಂಗತ್ವಂ. ಎರಡನೆಯ ಸ್ಟೆಪ್ಪು ನಿಸ್ಸಂಗತ್ವೇ ನಿರ್ಮೋಹತ್ವಂ. ನಿಸ್ಸಂಗಿ ಆದಾಗ ಮೋಹದ ಬಲೆಯಲ್ಲಿ ನಾನು ಸಿಕ್ಕಾಕೊಳ್ಳೋದಿಲ್ಲ. ಅದು ಪತ್ನಿ ಆಗಿರ್ಬೋದು, ಪುತ್ರನಾಗಿರ್ಬೋದು, ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಅಕ್ಕಪಕ್ಕದಿರ್ಬೋದು, ಅಥವಾ ನನ್ನದೇ ಶರೀರದ ಮೋಹ ಇರ್ಬೋದು. ನನಗೆ ಎಲ್ಲಕ್ಕಿಂತ ಹೆಚ್ಚು ನಮಗೆ ಮೋಹ ನನ್ನ ಶರೀರದ ಮೇಲೆ ತಾನೆ, ನಾನು ಆದ್ಮೇಲೆ ನನ್ನ ಜಗತ್ತು. ಅದಕ್ಕೆ ಎರಡನೆಯದ್ದು ಇದನ್ನ ನಾವು ಸತ್ಸಂಗ ಅಂತೇವೆ. ಎಲ್ಲಿ ನಾವು ಮೋಹದ ಬಲೆಯಿಂದ ನಮ್ಮನ್ನ ನಾವು ಬಿಡಿಸಿಕೊಳ್ತೇವೆ. ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲ ತತ್ವಂ. ಎಷ್ಟೆಷ್ಟು ನಾನು ನಿರ್ಮೋಹಿ ಆಗ್ತೇನೆಯೋ ಅಷ್ಟಷ್ಟು ನಿಶ್ಚಲ ತತ್ವ, ಸ್ಟೆಬಿಲಿಟಿ ಆಫ್ ಮೈಂಡ್. ನನ್ನಲ್ಲಿ ಸ್ಟೆಬಿಲಿಟಿ ಬರ್ತದೆ. ಏರಿಳಿತಗಳು, ಸುಖ ದುಃಖ, ಲಾಭ ಹಾನಿ, ಜಯ ಪರಾಜಯ, ಮಾನ ಅಪಮಾನ, ಸ್ತುತಿ ನಿಂದೆ, ಹಗಲು ರಾತ್ರಿ, ಕತ್ತಲೆ, ತಂಪು ಬಿಸಿ, ಈ ಏರಿಳಿತಗಳ ದ್ವಂದ್ವಗಳಿಂದ ನನ್ನನ್ನು ನಾನು ಸಮಪಾತಳಿಗೆ ಕೊಂಡೊಯ್ದುಕೊಂಡು ಹೋಗ್ತೀನಿ, ಸಂತುಲತೆಯಲ್ಲಿ ಇಟ್ಟುಕೊಳ್ತೀನಿ. ನಿಶ್ಚಲ ಸ್ಟೆಬಿಲಿಟಿ. ಎಷ್ಟು ನಿಶ್ಚಲ ತತ್ವೇ, ನಿಶ್ಚಲ ತತ್ವೇ ಎಷ್ಟು ಸ್ಟೆಬಿಲಿಟಿಯೋ ಜೀವನ್ ಮುಕ್ತಿ.
ಜೀವನದಲ್ಲಿ ಇರ್ತಾ ಮುಕ್ತಿಯ ಅನುಭವವನ್ನ, ಬಂಧನಗಳ ಸಂಕೋಲೆಗಳಿಂದ ನಮ್ಮನ್ನ ನಾವು ಬಿಡುಗಡೆ ಮಾಡ್ಕೊಳ್ತೇವೆ. ಇದು ಸತ್ಸಂಗದ ಒಂದು ವ್ಯಾಖ್ಯೆ. ಇನ್ನು ಅಲ್ಲಿ ಹೋಗಿ ಮತ್ತೆ ಅವ್ರು ಎಂತ ಸೀರೆ ಉಟ್ಕೊಂಡ್ ಬಂದ್ರು, ಏನ್ ಒಡವೆ ತೊಟ್ಕೊಂಡ್ ಬಂದ್ರು, ಅವ್ರ ಮನೆ ಜನಗಳಿಗೆ ಏನಾಯ್ತು ಅವ್ರಿಗೆ, ಇವೆಲ್ಲ ಅಲ್ಲಿ ಪುರಾಣ ಕತೆ ಹೇಳ್ಕೊಂಡು ಇಲ್ಲಿ ಬಂದು ಮತ್ತೆ ಅವ್ರಂಗೆ ನಾ ಕುಣಿತೀನಿ ಅಂತಂದ್ರೆ, ಅವ್ರು ಅವ್ರ ಮನೆ ಪಾರ್ಟಿ ಒಳಗೆ ಇದನ್ ಮಾಡಿದ್ರು, ನಮ್ಮ ಮನೆ ಪಾರ್ಟಿ ಒಳಗೆ ಅವ್ರಿಗಿಂತ ಹೆಚ್ಚು ಮಾಡೋಣ ಅಂದ್ರೆ ಅದು ನಿರ್ಮೋಹಿಯನ್ನು ಮಾಡ್ಲಿಲ್ಲ, ನಿನ್ನ ಸ್ಟೆಬಿಲಿಟಿಯನ್ನು ಇನ್ಕ್ರೀಸ್ ಮಾಡ್ಲಿಲ್ಲ, ನಿನ್ನ ಜೀವನದ ಬಂಧನಗಳನ್ನು ಸಹ ಕತ್ತರಿಸ್ಲಿಲ್ಲ.
ಹ್ಮ್. <laughs> ಹ್ಮ್.
ಅಂದ್ರೆ ಅದೆಂತ ಸತ್ಸಂಗ?
ಹ್ಮ್.
ಸತ್ಸಂಗ ಅಂತಂದ್ರೆ ಸತ್ಯನ ಸಂಘದಲ್ಲಿ ನಾವಿರ್ತೀವಿಯೋ, ಅವಿನಾಶಿ ಸರ್ವೋಚ್ಚ ಶಕ್ತಿಯ ಸಂಘದಲ್ಲಿ ಇರ್ತೇವೆಯೋ, ಅಷ್ಟಷ್ಟು ನಾನು ಈ ಎಳೆಗಳನ್ನ, ಸೂಕ್ಷ್ಮ ಸ್ಥೂಲ ಬಂಧನಗಳನ್ನ ಕತ್ತರಿಸಿಕೊಳ್ತೇನೆ.
ಹ್ಮ್.
ಜೀವನದ ಬಂಧನಗಳಿಂದ ನನ್ನನ್ನ ನಾನು ಬಿಡುಗಡೆ ಮಾಡ್ಕೊಳ್ತೇನೆ. ಸತ್ ಮೇಲೆ ಬಂಧನದಿಂದ ಬಿಡುಗಡೆ ಅಲ್ಲ, ಜೀವನದಲ್ಲಿ ಇರ್ತಾ ಇದ್ರು ನಾನು ಈ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಈರ್ಷ್ಯೆ, ದ್ವೇಷಗಳ ಸಂಕೋಲೆಗಳಿಂದ ನನ್ನನ್ನ ನಾನು ಬಿಡುಗಡೆ ಮಾಡಿಕೊಂಡದ್ದಾದ್ರೆ ಅದು ನಿಜವಾದ ಅರ್ಥದಲ್ಲಿ ಸತ್ಸಂಗ ಅಂತ ನನ್ನ ಒಪಿನಿಯನ್.
ಇವತ್ತು ನೀವು ಈ ಸಂಚಿಕೆಗೆ ಬಂದ್ರಿ, ಸಮಯ ಕೊಟ್ರಿ, ಇದಕ್ಕೋಸ್ಕರ ಬಹಳ ಬಹಳ ಧನ್ಯವಾದಗಳು. ನಮಸ್ಕಾರ.